ನಮಸ್ತೆ. ಪ್ರತಿದಿನ ಮನೆಯಲ್ಲಿ Sambrani ಹಾಕೋದ್ರಿಂದ ಎಷ್ಟೆಲ್ಲ ಒಳ್ಳೆ ಲಾಭಗಳಿದೆ, ಎಷ್ಟೆಲ್ಲ ಪಾಸಿಟಿವ್ ಇದೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆ ಅಥವಾ ನೈವೇದ್ಯ ಇದಕ್ಕೆಲ್ಲ ಎಷ್ಟು ಮಹತ್ವವನ್ನು ನಾವು ಕೊಟ್ಟಿದ್ದೀವಿ, ಇದರ ಜೊತೆಗೆ Sambrani ಹಾಕೋದು ಕೂಡ ಅಷ್ಟೇ ಮುಖ್ಯವಾಗಿದೆ. ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ Sambrani ಹಾಕೋದನ್ನು ನಾವು ನೋಡಿರ್ತೀವಿ. ಆದರೆ ಸಾಂಬ್ರಾಣಿಯನ್ನು ಮನೆಯಲ್ಲಿ ಹಾಕೋದ್ರಿಂದ ಏನೆಲ್ಲ ಲಾಭಗಳು, ಏನೆಲ್ಲ ಪ್ರಯೋಜನಗಳಿವೆ ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ನಿಮ್ಮ ಮನೆಗೆ ಯಾರಾದರೂ ತಂತ್ರ ಮಂತ್ರಗಳನ್ನು ಮಾಡಿಸಿದ್ರೆ ಅಂತ ನಿಮಗೇನಾದರೂ ಅನಿಸಿದರೆ ಮನೆಯಲ್ಲಿ ಪ್ರತಿದಿನ Sambrani ಧೂಪವನ್ನು ಹಾಕ್ತಾ ಬರೋದ್ರಿಂದ ಕೆಟ್ಟ ಶಕ್ತಿಗಳಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇನ್ನು ಮನೆಯಲ್ಲಿ ಆಧ್ಯಾತ್ಮಿಕ ಚಿಂತನೆ ಮತ್ತು ಆಧ್ಯಾತ್ಮಿಕ ಭಾವನೆ ಹೆಚ್ಚಾಗುತ್ತೆ. ಮನೆಯಲ್ಲಿ ನಕಾರಾತ್ಮಕ ಅಥವಾ ಋಣಾತ್ಮಕ ಶಕ್ತಿಗಳು ಹೊರ ಹೋಗಿ ಧನಾತ್ಮಕ ವಾತಾವರಣ ಉಂಟಾಗುತ್ತೆ. ಇನ್ನು ಮನೆಯಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ಹರಡುವಂತಹ ವೈರಸ್, ಬ್ಯಾಕ್ಟೀರಿಯಾ ಮತ್ತು ಕ್ರಿಮಿ ಕೀಟಗಳ ನಾಶವಾಗಿ ಮನೆಯಲ್ಲಿನ ವಾತಾವರಣ ಶುದ್ಧವಾಗುತ್ತೆ. ಶುದ್ಧ ಗಾಳಿಯನ್ನು ಸೇವಿಸಿದ್ರೆ ಉತ್ತಮ ಆರೋಗ್ಯ ದೊರೆಯುತ್ತೆ. ಇನ್ನು ಬೆಳಗ್ಗೆ ಮತ್ತು ಸಂಜೆ Sambrani ಧೂಪದ ಜೊತೆ ಬೇವಿನ ಎಲೆಯನ್ನು ಹಾಕಿ ಬೆಳಗೋದ್ರಿಂದ ಸೊಳ್ಳೆಗಳ ಕಾಟದಿಂದ ಮುಕ್ತಿ ದೊರೆಯುತ್ತೆ. ಮನೆಯ ಸದಸ್ಯರಲ್ಲಿ ಕಲ್ಪನೆಯ ವಿಕಾಸವಾಗುತ್ತೆ. ಸಾಂಬ್ರಾಣಿಯ ಹೊಗೆಯ ವಾಸನೆಯಿಂದ ಮನೆಯಲ್ಲಿನ ಸದಸ್ಯರ ಟೆನ್ಷನ್ ಮತ್ತು ಒತ್ತಡ ದೂರವಾಗುತ್ತೆ. ಇನ್ನು ಮನೆಯಲ್ಲಿ ವಾಸ್ತುವಿನ ದೋಷ ಏನಾದರೂ ಇದ್ರೆ ಅದು ಕೂಡ ನಿವಾರಣೆ ಆಗೋದಕ್ಕೆ ಈ Sambrani ತುಂಬಾ ಉಪಯುಕ್ತ. ಇನ್ನು ಮುಖ್ಯವಾಗಿ ಹೇಳೋಕೆ ಅಂತ ಹೋದ್ರೆ, ಬಾಣಂತಿಯರಿಗೆ Sambrani ಧೂಪವನ್ನು ಹಾಕೋದ್ರಿಂದ ಕೂದಲು ಬೇಗ ಒಣಗುತ್ತದೆ ಹಾಗೂ ಸನ್ನಿ ಅಥವಾ ತಲೆನೋವು, ಶೀತ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ. ಬಾಣಂತಿಯರಿಗೆ ಸಾಮಾನ್ಯವಾಗಿ ಕಾಡುವ ಡಿಪ್ರೆಷನ್ ಹೀಗೆ ಹಲವು ತೊಂದರೆಗಳಿಗೆ ಈ Sambrani ಹೊಗೆ ರಾಮಬಾಣವಾಗಿದೆ. ಇನ್ನು ಎಳೆ ಮಕ್ಕಳಿಗೆ ಸ್ನಾನ ಮಾಡಿಸಿದ ನಂತರ ಸ್ವಲ್ಪ ಮಟ್ಟಿಗೆ Sambrani ಹೊಗೆ ಹಾಕೋದ್ರಿಂದ ಚರ್ಮದ ಸಮಸ್ಯೆಗಳು ಅಥವಾ ಸ್ಕಿನ್ ಅಲರ್ಜಿಯಿಂದ ದೂರ ಇರಬಹುದು. ಶೀತ, ನೆಗಡಿ, ಕೆಮ್ಮು ಇಂತಹ ಸಮಸ್ಯೆಗಳಿಂದ ದೂರವಿರಬಹುದು. ಆದರೆ ತುಂಬಾ ಹೊತ್ತು ಮಗುವನ್ನ ಧೂಪದ ಬಗೆಯಲ್ಲಿ ಇಡಬೇಡಿ, ಇದರಿಂದ ಮಗುವಿನ ಉಸಿರಾಟಕ್ಕೆ ತೊಂದರೆಯಾಗಬಹುದು. ಇಷ್ಟು Sambrani ಧೂಪದಿಂದ ದೊರೆಯುವ ಲಾಭಗಳಾಗಿ ಈ ಸಾಂಬ್ರಾಣಿಯನ್ನ ಇಂಗ್ಲಿಷ್ನಲ್ಲಿ ಬೆನ್ ಸೈನ್ ರೇಸಿಂಗ್ ಎಂದು, ಹಿಂದಿಯಲ್ಲಿ ಲೋಗನ್ ಎಂದು ಕರೆಯುತ್ತಾರೆ. ಇನ್ನು ಮಾರ್ಕೆಟ್ನಲ್ಲಿ ಸಿಗುವಂತಹ ಸಾಂಬ್ರಾಣಿಯಲ್ಲಿ ಎರಡು ವಿಧವಾಗಿವೆ. ಗವೆ Sambrani ಅಥವಾ ಕಪ್ಪು Sambrani. ಇದು ಬಹಳ ಶ್ರೇಷ್ಠವಾಗಿರುತ್ತದೆ ಮತ್ತು ಒಳ್ಳೆಯ ಸುವಾಸನೆಯನ್ನ ನೀಡುತ್ತದೆ.
ಈ ಸಾಂಬ್ರಾಣಿಗಳು ಎಲ್ಲ ಕಡೆಯ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಸೂಪರ್ ಮಾರ್ಕೆಟ್ ಇರ್ಬೋದು ಅಥವಾ ಆನ್ಲೈನ್ಗಳಲ್ಲೂ ಸಹ ಸಿಗುತ್ತದೆ. ಆದರೆ ಮೊದಲನೇದಾಗಿ ಚಾರ್ಕೋಲ್ ಮುಕ್ತವಾಗಿರುವಂತಹ ಸಾಂಬ್ರಾಣಿಗಳನ್ನು ಉಪಯೋಗಿಸೋದು ಒಳ್ಳೆಯದು. ಯಾಕೆ ಅಂತಂದರೆ ಅದರಲ್ಲಿ ಕೆಮಿಕಲ್ಸ್ ಇರೋದ್ರಿಂದ ನೀವು ಫಸ್ಟು ಪರೀಕ್ಷಿಸಿ ನಂತರ ಸಾಂಬ್ರಾಣಿಗಳನ್ನು ಉಪಯೋಗಿಸಿ. ಅದೇನೇ ಇರಲಿ, ನಮ್ಮ ಪೂರ್ವಜರು ಮಾಡಿರುವಂತಹ ಈ ಒಂದು ಚಿಕ್ಕ ಪುಟ್ಟ ಬದಲಾವಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಮನೆ ಇರ್ಬೋದು, ನಮ್ಮ ಮನೆಯ ಸುತ್ತಮುತ್ತ ವಾತಾವರಣವು ತುಂಬ ಪರಿಶುದ್ಧವಾಗಿ ಇರೋದ್ರಲ್ಲಿ ಅನುಮಾನ ಇಲ್ಲ. ಎಸ್, ಇದಾಗಿತ್ತು ಈ ವಿಡಿಯೋ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.